ನಮ್ಮ ಪಾಲಿಗೆ. ನಾನೇ ಹೆಚ್ಚ ಅಂದವರೆಲ್ಲ
ಹೌದೌದು ಹೌದೌದು.
ಹೋಗ್ಯಾರು ಹಾಳಾಗಿ. ಈಶ್ವರ ದುಡದಾಗ ಈಶ್ವರ ಬರ್ತಾನ ಬೆನ್ನಿಗೆ. ಈಶ್ವರ ಸಿಟ್ಟು ದುಡದಾಗ ಈಶ್ವರ ಬರ್ತಾನ ಬೆನ್ನಿಗೆ.
ಹೌದು ಹೌದು ಹೌದು.
ದೇವರಿದ್ದಂಗ ನಮ್ಮ ಪಾಲಿಗೆ. ನಾನೇ ಹೆಚ್ಚಂದವರೆಲ್ಲ ಹೋಗ್ಯಾರ ಹಾಳಾಗಿ. ಈಶ್ವರ ಸಿಟ್ಟು ದುಡ್ದಾಗ ಈಶ್ವರ ಬರ್ತಾನ ಬೆನ್ನಿಗೆ. ನಂಬಿಕೆಟ್ಟು ದುಡ್ದಾಗ ಸಂಬ ಬರ್ತಾನ ಬೆನ್ನಿಗೆ.
ಭಂಡಾರ ಕೊಟ್ಟಾಗ ಬರುತ್ತಾರಪ್ಪ 11 ವಾರಿಗೆ. ತಡ ಯಾಕಂತ ಕೇಳಿದ್ರು ಪಂಚ ರಾಗಿದ್ದ ಗಾಡಿಗೆ. ಮೂರನೇ ಸಂದ ಮುಗದಾಗ ಹೋದ ಕಡೆ ಬೇಡ್ತಾರ ಆರ್ತಿಗೆ. ಮೂರನೇ ಸಂದ ಮುಗದಾಗ ಹೋದ ಕಡೆ ಬೇಡ್ತಾರ ಆರ್ತಿಗೆ.
ನಮ್ಮ ಪಾಲಿಗೆ.
ಕಟ್ಟಿಕೊಂಡು ಬರ್ತಾರ ಜೀಪಿಗೆ. ಹಾಲ ಮತದ ಫಲ ಹಾಡೋದು ಗೊತ್ತಿಲ್ಲ ಇವರಿಗೆ. ಏ ಆಸೆ ಹಾಡಿ ಹೊತ್ತ ರಂಗ ಬೀಳ್ತಾವ ಪಾಸಿಗೆ. ಆಸೆ ಹಾಡಿ ಹೊತ್ತ ರಂಗ ಬೀಳ್ತಾವ ಪಾಸಿಗೆ. ಹಲಗೆಟ್ಟು ಹೋಯ್ತು ಹೆಂಗಸರ ಮ್ಯಾಗೆ. ಉದ್ಯೋಗಂತ ತಿಳಿದಾರಪ್ಪ ತಮ್ಮ ಮನಸ್ಸಿಗೆ. ಯಪ್ಪ ಎಂತ ಜನ ಹೆಚ್ಚಾಗಿ ಮರತ್ಯಾಕ ಮಳಗಾಲ ಕಮ್ಮ.
ಇಂಥ ಜನ ಹೆಚ್ಚಾಗಿ ಮರತಕ ಬರಗಾಲ ಕಮ್ಮಾಗಿ. ಮಾತ ಹರಿಗೆಟ್ಟು ಹೋಯಿತು ಈಗಿನ ಮ್ಯಾಗಿ. ಏನಾಯ್ತು? ಉದ್ಯೋಗಂತ ತಿಳಿದರಪ್ಪ ತಮ್ಮ ಮನಸ್ಸಿಗೆ. ಇಂಥ ಜನ ಹೆಚ್ಚಾಗಿ ಮರತಕ ಮರಗಾಲ ಕಮ್ಮಾಗಿ. ಇಂಥ ಜನ ಹೆಚ್ಚಾಗಿ ಮರತಕ ಮರಗಾಲ ಕಮ್ಮಾಗಿ. ಗುರುವ ಬೀರಣ ಕಾಣಬೇಕೆಂದು ಮಾಳಿಂಗರಾಯನಿಗೆ. ಶುದ್ಧ ಮಾಳಪ್ಪ ಶುದ್ಧ ಮನಸ್ಸಿನ ಬಂದನ ಭಕ್ತಿಗೆ. ಶಿಷ್ಯರ ನೋಡಿ ಗುರುವ ಬೀರಣ ಕುಂತನ ಸಿಟ್ಟಾಗಿ. ಶಿಷ್ಯರ ನೋಡಿ ಗುರುವ ಬೀರಣ ಕುಂತನ ಸಿಟ್ಟಾಗಿ. ಶರಣ ಮಾಡಿ ಮಾಳಪ್ಪ ಕೇಳನು ತನ್ನ ಗುರುವಿಗೆ. ಚಟ್ಟನಾಗ್ಯದ ಚಟ್ಟನೆ ಹೇಳುವ ನಿನ್ನ ಮನಸ್ಸಿಗೆ.
ಏ ಮಳದನ ಹೂವ ಹಳ್ಳದ ಸೀತಾಳ ಬ್ಯಾಸರ ಬಾಳಾಗಿ. ಮಳದನ ಹೂವ ಹಳ್ಳದ ಸೀತಾಳ ಬ್ಯಾಸರ ಬಾಳಾಗಿ.
ದೈವ ಅಂದರೆ ದೇವರಿದ್ದಾಗ ನಮ್ಮ ಪಾಲಿಗೆ.
ಶರಣ ಮಾಡಿ ಮಳಪ ಕೇಳನ ತನ್ನ ಗುರುವಿಗೆ. ಚಟ್ಟನಾಗ್ಯದ ಚಟ್ಟನೆ ಹೇಳುವ ನಿನ್ನ ಮನಸ್ಸಿಗೆ. ಯಪ್ಪ ಮಳದನ ಹೂವ ಹಳ್ಳದ ಸೀತಾಳ ಬೇಸರ ಬಾಳಾಗಿ. ಮಳದನ ಹೂವ ಹಳ್ಳದ ಸೀತಾಳ ಬೇಸರ ಬಾಳಾಗಿ.
ದೈವ ಅಂದರೆ ದೇವರಿದ್ದಾಗ ನಮ್ಮ ಪಾಲಿಗೆ.
ಎಂತ ಹೂವ!
ವಿಷಯ ಬಹಳ ಗಂಭೀರವಾಗಿ ಬಂದದ.
ಹೆಂಗ?
ಜಗತ್ತದೊಳಗೇನು ಕೊಡುವುದು ಶ್ರೇಷ್ಠ,
ಏನ ತಗೊಳ್ಳೋದು ಶ್ರೇಷ್ಠ?
ಅಂದ ಕೂಡಲೇ ನಮ್ಮ ಹರನಾಳ ರೇಖಾ ಮೇಡಮ್ ಅವರು.
ಹಾ, ರೇಖಾಮ.
ಏನಂತಾರ ಅವರು?
ಏನ?
ಸರ್ ಅವ್ರೇ, ನಿಮ್ಮ ತಲಿ ಬರೋಬರೇದಿಲ್ಲ ಅಂತಾರ ಅವರು.
ಹಾ, ಕೂದಲು ಬಿಳಿವಾಗ್ಯಾವ, ನಿಮ್ ತಲಿ ಬರಬರಿ ಇಲ್ಲ, ಕೂದಲ್ ಕಡೆ ಹೋಗ್ಬೇಡ.
ಬಾಯಿ ಕೂದಲು ದಗದ ಬಾದಣಿಗೆ ಅದ, ಕೂದಲ ಕಡೆ ಹೋಗಬೇಡ.
ಹಾ, ಹೌದು ಹೌದು.
ಕೂದಲು ದಗದ ಬಾಳ ಮಂಗದ ಅದು.
ಏ, ಬಾಳ ಮಂಗ, ಆ ಕಡೆ ಹೋಗ್ಬೇಡ.
ಆ ಆ ಕಡೆ ಹೋಗ್ಬೇಡ ಬಾಯಿ.
ಹಾ, ಯಾಕ?
ಯಾಕಂತ ಕೇಳಿದ್ರ ವಿಷಯ ಏನದ ಅದನ್ನೇ ಮಾತಾಡ್ಬೇಕಾಗ್ಯದ. ಮಾತಾಡಿ ಒಂದ ಮಾತನ್ನ ಹೇಳಿದ್ರ ತಂಗಿ ಏನ್ ಮಾತಾಡ್ತಾಳ?
ಏನ?
ನೀವು ಕೊಡೋರು ಇರ್ಲಿಲ್ಲ ಅಂದ್ರ ತೋಳವ್ರ ಹೆಂಗ?
ಹಾ, ಹೆಂಗ ತೋಳವ್ರು ಕುಡ್ಲಿಲ್ಲ ಅಂದ್ರ?
ಅನ್ನ ಹಿಂಗ ಮಾತಾಡೋದ ಅಂದ ಇರಲಿಲ್ಲ ಅಂದ್ರೆ ಕುಡವ್ರು ಎಲ್ಲಿ ಅಂದ್ರ
ತಿಡ್ಡ ತಿಡ್ಡ ಆಯ್ತು ಇದು.
ಇದು ಯಾವ ತೀಟ ಐತೆ ಯಾಕ್ರಿ?
ತಿಡ್ಡ ಆಯ್ತು.
ವಿಷಯ ಸರಳವಾಗಿರ್ಬೇಕದು.
ಹಾ, ಕೊಡೋರು ಕೊಡುತ್ತಿರಬೇಕು, ತಗೊಳ್ಳೋರು ತಗೊಳ್ತಿರ್ಬೇಕು, ತಗೊಂಡವ್ರಿಗೆ ಫಾಯ್ದೆ ಆಗ್ಬೇಕು, ಕೊಟ್ಟವ್ರಿಗೆ ತುಟ್ಟಿ ಆಗ್ಬೇಕು.
ಅಂತ ಮಾತುಗಳನ್ನು ಇವತ್ತಿನ ದಿವಸ ಹೇಳಬೇಕಾಗ್ಯದ.
ಬಳಸ್ಬೇಕಯ್ಯ.
ನೀವೊಂದು ಮಾತು ಹೇಳಿದಲ್ಲ ತಂಗಿ, ದುರ್ವಾಸ ಮುನಿಗಳಿಗೆ
ಏನ? ಹಾ, ದ್ರೌಪದಿ
ಸೀರೆ ಹರಿದು ಕೊಟ್ಟಳೋಣ.
ದುರ್ವಾಸ ಮುನಿ ಹೊರಗೆ ಬಂದತ್ತ.
ಹೊರಗೆ ಬಂದ ನಿನ್ನ ಕಷ್ಟ ಬಂದಾಗ
ಹಾ, ಕಾಯ್ತೀನಂದ.
ಕಾಯ್ತೇನಂದ ಹೇಳಿದ ಠೀಕದ.
ಹಾ.
ಮುಂದ ಆ ದುಷ್ಟ ದುಶಾಸನ ಬಂದು ಶೀರಿ ಶೆಳ್ಯಾಕತ್ತ.
ದ್ರೌಪದಿ ಅದು.
ಹಾ.
ಹಾ.
ಶಳಿ ಕಾಲಕ್ಕೆ ಸುಮ್ಮನೆ ಬಂದು ಕೊಟ್ಟೇನ್ರಿ ಅವ ಕೃಷ್ಣ ಪರಮಾತ್ಮ?
ಹಾ, ಸುಮ್ಮನೆ ನಿಂದಿರಬೇಕಾಗಿತ್ತು, ಒದರಿದ್ರೆ ಒದರಿದ್ರೆ.
ಸೀರೆ ಎಟ್ಟು ಹೋಗಿದ್ದು, ಕೊನೆಗೆ ಒಂದೇ ಪದರ ಉಳಿದಿತ್ತು.
ಅವಾಗ ಏನಂದ್ರು?
ಏ ಕೃಷ್ಣ ಅಂತ ಹೇಳಿ ನಾಮ ತೋಡಾಗ ಬಂದು ಕಾಪಾಡ್ಯಾನ ಮಾರ ನಾಮ ತೋಡಾಗ.
ಅಯ್ಯ, ಹೌದಾ? ಹಾ.
ನಾಮ ತೋಡದೆ ಸುಮ್ಮ ಕೂತಿದ್ರ ಆಕಿನ ಮಾನ ಕಾಯ್ತಿದೇನೋ ಪರಮಾತ್ಮ.
ಹೌದು, ಕೊಲ್ಲ ನಿಂದಿರ್ತಿಳು ಕೊಲ್ಲ ದಿಗಂಬರಾಗಿ.
ಯಾಕಂತ ಕೇಳಿದ್ರ, ಇದು ಎಲ್ಲಾ ಹೇಳುದೆಲ್ಲ ಹೆಂಗಾಗಿ ನಿಂತಂತ ಕೇಳಿದ್ರ, ನಾವು ಮಾನ್ಯ ಚಿಕ್ಕೋಡಿ ತಾಲೂಕ ಜೋಡ್ ಕುಬ್ಳಿಗೆ ಹಡಕಿ ಹೋಗಿದೇವ್ರಿ.
ಯಾಕ? ಹೆಂಗಾಯ್ತು? ಹಾ, ಹೌದು ಹೌದು. ಹಾ.
ಅಲ್ಲಿ ನಮ್ಮ ಮತ್ತು ಜಿಗಜಾಣಿ ಲಕ್ಷ್ಮಣ ಹಾಡ್ಕಿ.
ಆಡ್ಕೊಳ್ಳ ಭರ್ಜರ್ ನಡೆದಿ ಹೋಗುಳ್ಯಾ.
ಅಲ್ಲಿ ಭಾನಗಾರ ಏನಾಗಿತ್ತಂದ್ರ,
ಏನಾಗಿತ್ರಿಪ್ಪ?
ಕಮಿಟಿ ಚೇರ್ಮನ್ ಇಬ್ರು ಹೆಂಡ್ರಿದ್ರು.
ಹೌದು ಹೌದು, ಇಂದ್ರವಾಗ ಹಂಗವ.
ಕಮಿಟಿ ಚೇರ್ಮನ್ ಬಂದಿದ, ಇಬ್ರು ಹೆಂಡ್ರು.
ಹಾಡ ಕೇಳಕ್ ಬಂದಿರೇನು?
ಹಾಡ ಕೇಳಕ್ ಬಂದಿರು.
ಅವ್ರ ಕುಟುಂಬ ಬಂದಿತ್ತು.
ಕುಟುಂಬ ಬಂದಿತ್ತು. ಮಾರ್ಗ ಭರ್ಜರಿ.
ಹಾ, ದುಮ್ಸೇನ್ ಹಿಡಿದಿತ್ತು ಮಾರ್ಗ.
ಮಾಳಿಂಗರಾಯನ ಜಾಡ್ಯಾಗ ಮಾರ್ಗ ಹಾರಲತ್ರ ಅಂದ್ರೆ ದೇವರುಗಳು ಹೇಳ್ತವೆ.
ಹೌದಾ?
ದೇವ್ರು ಹೇಳ್ತು ಅಂದ್ರೆ ಹೊಟ್ಯಾಗ ಅಲುಗ್ ಹೊಡ್ಕೊಳ್ಳೋದು.
ಯಾರು ಗುಂಡು ಹೊಡ್ಕೊಳ್ಳೋದು, ಯಾರು ಬೆತ್ತ ಹೊಡ್ಕೊಳ್ಳೋದು, ಯಾರು ಕಂಬಳಿ ಹೊಚ್ಕೊಳ್ಳೋದು, ಯಾರು ಗಡ್ಡ ಕಾಯ್ದು ಜಡಿ ಕಾಯ್ದು, ಹಿಂಗ ಗಂಡ ದೇವ್ರು ಬರ್ತಾವ.
ಇವು ಗಂಡ ದೇವ್ರಿ.
ಹಾ.
ಇವು ಹೆಣ್ಮಕ್ಳ ದೇವ್ರು ಬರೋದು ಬಾಳ ಕೆಟ್ಟಿವ.
ಹೆಂಗ?
ತಲೆ ಮ್ಯಾಗಿನ ಸೆರಗ ತೆಗೆದಿನ ಸೊಂಟಿಗೆ ಸುತ್ತಿ ಕಟ್ಟಿ ಹತ್ತಿರ ಬಂದು ಬಿಚ್ಚಿ ಸಾರಿಸಿರೋದು ಮುಂದಿನ ಮಂದಿ ಹಂಚಬೇಕು.
ಹೌದಾ? ಹೌದು, ಬಂದಳೆ ಲೋಳಾರ ಬರ್ಗಾವ.
ಒಂದು ಸಂದ ಮುಗಿದು ಎರಡನೇ ಸಂದ ಚಾಲು ಆಗತ್ತೆ ಹೇಳ್ತೀನಿ ನಿಮಗ.
ಹೌದು.
ಚೇರ್ಮನ್ ಹೆಂಡತಿಗೆ ದೊಡ್ಡಕ್ಕಿ ದೇವ್ರು ಇತ್ತಪ್ಪ.
ಇಂದ್ರವಾಗ.
ಇಂದ್ರ.
ಹೆಂಗ?
ಹಿಂಗ ದೇವ್ರು.
ತಾಯಿ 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 ತಾಯಿ, ಸಾವಕಾಶ ನನ್ನ ತಾಯಿ, ತ್ರಾಸ ಮಾಡ್ಕೋಬೇಡ.
ಏಲೇ ಮಗನ, ಕಮಿಟಿ ಚೇರ್ಮನ್ ಮಗನಿಗೆ ಮುಂದೆ ಬಾತ್ ಹೇಳ್ದ.
ಹೌದಾ? ಭಾರತ ಚೇರ್ಮನ್ ಹಿಡಿ ಹೆಂಡತಿ ಕಾಲ. ಹಾ, ಹಿಡ್ದೇನವ, ಹೇಳು ಹೇಳು.
ಗಂಡನೇ ಎದ್ದು ಬಂದು ಹೇಳ.
ಹೇಳ್ತಾಯಿ ಹೇಳ್ತಾಯಿ.
ಏನ್ ಹೇಳ ಮಕ್ಕಳೇ?
ಯಾರಿಗೆ ನಮಗ ಮಕ್ಕಳು ಯಾ?
ಕಾಲು ಹಿಡಿದು ಮಗನಿಗೆ.
ಹಾ, ಅವನಿಗೆ ಹಾಳಚ್ಚಲ್ಲ ನಮ್ದೇನ್ ಕೊಳೆ ಮೇಲೆ.
ಅಲೇ ಮಗನ.
ಹಾ, ಹೇಳು ಹೇಳು.
ಮಾಡ ಮೊಗಲ ಮಾಡ ಮೊಗಲ ನೋಡಿದ್ರೆ ಮಳೆ ಆಗ್ತದ ನನ್ನ ಮಕ್ಕಳೇ?
ಮತ್ತೇನ್ ಅಡಚಣೆ ಆಗ್ಯದ ನನ್ನ ತಾಯಿ? ಸಾವಕಾಶ ಹೇಳ ಗೌರಿ.
ಹಿಂದಿನ ಊರಾನ ಕ್ವಾಣಿನ ಬಂಡಿ ಹೊಡ್ಕೊಂಡು ಪೋತ್ರಾಜನ್ ಮಂದಿ ಒಳಗೆ ಕುಣಿಸ್ಕೊಂಡು ಆ ನಿಮ್ಮ ಊರೊಳಗೆ ಸಿಕ್ಕುತ್ತೀನೋ ಮಕ್ಕಳೇ.
ಹೌದಾ? ಅದೇ ಬಂಡಿ ಮುಂದೆ ಹೊಂದಿಗಿಂದ ಕೊಯ್ದು ಮುಂದಿನ ಊರು ಸೀಮೆ ಬಿಟ್ರ ಮಳೆಗಾಲ ಮಳೆಗಾಲ ನೋಡಿ ಮಗನ ಸಾವಕಾಶ ಹೇಳ ನನ್ನ ತಾಯಿ.
ಆಯ್ತೇವ ಆಯ್ತೇವ ಆಯ್ತೇವ.
ಹೌದು ಹೌದು.
ಇಷ್ಟ್ರಿ ಮ್ಯಾಗೆ ಹೋಗ್ಬೇಕಲ್ಲ ಕುರ್ಸಲ ಕುದುರಿ.
ಮತ್ತೇನ್ ಮಾತು ಕೊಡ್ಸಲೇ ಕುದುರೆ? ಸಾವಕಾಶ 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 ಸಾವಕಾಶ, ಬಾಳ ತ್ರಾಸ ಮಾಡ್ಕೋಬೇಡ ನನ್ನ ಗೌರಿ.
ಅಲೇ ಮಗನ, ಇಲ್ಲಿ ತನ ಊರು ಮಾತಾಯ್ತು,
ಹೇಳ ಹೇಳ. ಮತ್ತೆ ಯಾವ್ದು ಉಳಿದ ತಾಯಿ ಮಾತ?
ಇನ್ನೊಂದು ಮನಿ ಮಾತದು ಚಿತ್ತಿಟ್ಟು ಕೇಳು.
ಸಾವಕಾಶ ಹೇಳ ನನ್ನ ತಾಯಿ. ಗುಳೆ ಕಾಲಿಡುವಲೆ ಬಾಳ ತ್ರಾಸ ಮಾಡ್ಕೊಳತ್ತಲ್ಲ ಕುದುರಿ.
ಏನು ಸಾವಕಾಸತ್ತಿ ಓ ಮಗನ, ಹೊಟ್ಯಾಗ ಗಂಟಾಕಿ ಗುದುಮುರಿಗಿಡಿಸದು.
ಎಂತ ಗಂಟಾಗ್ಯಾವ ನನ್ನ ತಾಯಿಗೆ. ಸಾಂಗ್ಲಿ ಕುಲ್ಲೋಯ್ ದವಾಖಾನಿಗೆ ಹೋಯ್ದು ಆಪರೇಷನ್ ಮಾಡಿ ಗಂಟೆ ತಕ್ಕೊಂಬರ್ಲು ಹೋಗುಳ್ಯ. ಒಂದ್ 20,000 ಹೋಗಲಕ್ಕ ಅವನು ಹಣ ಹೋಗಿ ಕಡಿಂದ.
ಅಲೇ ಮಗನ, ಇದು ದವಾಖಾನೆ ಹೋಗು ಗಂಟಲ್ಲೋ.
ಮತ್ತೆಂತ ಗಂಟಾಗ್ಯಾವ ನನ್ನ ತಾಯಿಗೆ.
ಅಲೇ ಮಗನ, ಮನಿ ಮಾತದ ಚಿತ್ತಿಟ್ಟು ಕೇಳು.
ಹೇಳ ಹೇಳು. ಸಾವಕಾಶ ಹೇಳ ನನ್ನ ತಾಯಿ ಮನೆ ಮಾತ. ಏ ಗುಳ್ಯ, ಏ ಭಂಡಾರ ಕೊಡು ಅಂದೆ, ಭಂಡಾರ ಕೊಡು.
ಅಲೇ ಮಗನ, ಇದು ಭಂಡಾರ ಥಂಡಾಗು ದೇವ್ರಲ್ಲೋ.
ಮತ್ತೇನ್ ಬೇಕಾಗ್ಯದ ನನ್ನ ತಾಯಿ?
ಮನಿ ಮಾತದ ಚಿತ್ತಿಟ್ಟು ಕೇಳು ಮಗನ.
ಸಾವಕಾಶ ಹೇಳ ನನ್ನ ತಾಯಿ.
ಅಲೇ ಮಗನ, ಅಲಿ ಕಡೆ ಅಲಿ ಕಡೆ ಅಲಿ ಕಡೆ ಅಲಿ ಕಡೆ.
ಹೇಳ ಹೇಳ. ಏನಾಗ್ಯದ ನನ್ನ ಗೌರಿ? ಏನಾಗ್ಯದ ನನ್ನ ತಾಯಿ?
ಹೊಸ ಕುದುರೆ ಬಂದ ಕೂಡಲೇ ಹಳಿ ಕುದುರೆ ಮನೆ ಕಡೆ ಬರ್ಲಾಗಿದೆಯಲ್ಲೋ ಮಗನ.
ಹೌದು ನನ್ನ ತಾಯಿ, ಏನ್ ದೇವ್ರು ಹೇಳಕ್ಕೆ ಹೋಗುಳ್ಯ?
ಹಳೆ ಕುದುರೆ ಹೊಸ ಕುದುರೆ ಅಣಿಕೆ ಮಂದಿ ಗೊತ್ತಾಯ್ತು, ಅಣಿಕೆ ಮಂದಿ ಗೊತ್ತಾಗಲಿಲ್ಲ.
ಇದ್ರಾಗ ಏನ್ ಕನ್ಫ್ಯೂಸ್ ಆಗಿತ್ರಿಪ್ಪ?
ಅಲ್ಲಿ ಚೇರ್ಮನ್ ಮಗ ಏನ್ ಮಾಡಿ ಅಂತ ಕೇಳಿದ್ರೆ, ಆ ಸಣ್ಣ ಹೆಂಡತಿ ಬಂದ ಕೂಡಲೇ ದೊಡ್ಡ ಹೆಂಡತಿ ಮನೆಗೆ ಹೋಗುದು ಮಾಡ್ತಿದ್ ಮಗ.
ಏನ್ ಮಾಡಿದ? ಹೌದಾ? ಮನೆ ಕಡೆ ಬರ್ಲತ್ತಿ ದೇವ್ರು ಬರ್ಲತ್ತಿತ್ತೇನ?
ಇದು ಕುಡ್ಲಾರ ಬಟ್ಟೆ ದೇವ್ರ ಎಬ್ಬಿಸಬೇಡ ಬೈ.
ಹಾ ಹಾ, ಹೌದು ಹೌದು, ಹಾ.
ಯಾಕಂತ ಕೇಳಿದ್ರೆ, ತೋಳದ್ರಾಗ ಬಹಳ ಮತ್ತೂದದ.
ಹೌದು. ಹೆಂಗ?
ತೋಡಿ ಜಗತ್ನಾಗ ಬಹಳ ಮಂದಿ ಕೀರ್ತಿ ಉಳಿಸ್ತವ್ರ ಅದಾರ.
ತೊಗೊಂಡವ್ರು. ಹಾ ಹಾ.
ತೊಗೊಂಡವ್ರು ಅದನ್ನೆಲ್ಲ ಬಿಟ್ಟಿದ್ ಎಲ್ಲ ನಂದಿ ಅದ, ಎಲ್ಲ ನಂದಿ ಅದ.
ನಿಂದೇನದ? ಏನೂ ಇಲ್ಲ, ನಿಂದು ಖುಲ್ಲ ಅದ.
ವಿಷಯ ತಕ್ಕಂತೆ ಮಾತುಗಳಿರ್ಬೇಕು. ಅದಕ್ಕ
ಹೌದು, ಯಾರ ಕಡೆದರೆ ತೊಗೊಂಡೇ ತುಂಬೋದು.
ತೋಣಿಂದೆ ತುಂಬಲಾಕ ಸಿಕ್ಕದ ಶಕ್ಕಿಲ್ಲ.
ಹಾ ಹಾ, ಹೇಳ ಹೇಳ.
ಏನಾಯ್ತು ಏನಾಯ್ತು? ಶರಣ ಮಾಡಿ ಮಲಪ ಕೇಳನ ತನ್ನ ಗುರುವಿಗೆ. ಕೆಟ್ಟನ ಆಗ್ಯಾದ ಚಟ್ಟನ ಹೇಳುವ ನಿನ್ನ ಮನಸ್ಸಿಗೆ.
ಎಂತ ಹೂವ ಶೀತಳ ಬೇಕು ತರ್ತೀನಿ ಸರಿಯಾಗಿ. ಎಂತ ಹೂವ ಶೀತಳ ಬೇಕು ತರ್ತೀನಿ ಸರಿಯಾಗಿ.
ದೇವರಿದ್ದಾಗ ನಮ್ಮ ಪಾಲಿಗೆ ನಾನೇ ಹೋಗ್ಯಾರ ಹಾಳಾಗಿ.
ಎಂತ ಹೂವ ಶೀತಳ ಬೇಕು ಹೇಳು ಸರಿಯಾಗಿ. ಹುಳ ಮುಟ್ಟರ ಹೂವ ಶೀತಳ ತರಬೇಕು ಭಕ್ತಿಗೆ. ಇಂದಿನ ಸೇವಾ ಮಾಡಿಕೊಳ್ಳಾರ ತರ್ತೀನಿ ನಾಳೆಗೆ. ಇಂದಿನ ಸೇವಾ ಮಾಡಿಕೊಳ್ಳಾರ ತರ್ತೀನಿ ನಾಳೆಗೆ.
ದೇವರಿದ್ದಾಗ ನಮ್ಮ ಪಾಲಿಗೆ ನಾನೇ ಹೋಗ್ಯಾರ ಹಾಳಾಗಿ.
ಹತ್ತ ತಾಲೂಕ ಹುಟ್ಟಿಗೆ ಊರ ಹೆಸರ ನಾಡಿಗೆ. ಪರಮದೇವರ ಬರುವ ಐತ್ರಿ ನಮ್ಮ ಮ್ಯಾಳಿಗೆ. ಹೌದಾ? ಒಟ್ಟಿಗೆ ರಾಯಣ್ಣ ಪದ ಮಾಡಿ ಹಾಡವ ಬಿಡಬೇಡ ವೈರಿಗೆ. ಒಟ್ಟಿಗೆ ರಾಯಣ್ಣ ಪದ ಮಾಡಿ ಹಾಡವ ಬಿಡಬೇಡ ವೈರಿಗೆ.